ಓಂ ಶಾಂತಿ. ಇಂದಿನ ನಮ್ಮ ವಿಶೇಷ ಚರ್ಚೆಗೆ ಎಲ್ಲರಿಗೂ ಸ್ವಾಗತ.
ಓಂ ಶಾಂತಿ.
ಪ್ರತಿದಿನ ಬೆಳಿಗ್ಗೆ ನಾವು ಅನ್ಕೋತೀವಿ ಇವತ್ತು ದಿನವನ್ನ ಶ್ರೇಷ್ಠವಾಗಿ ಕಳೆಯಬೇಕು ಅಂತ. ಆದ್ರೆ ಮಧ್ಯಾಹ್ನದ ಹೊತ್ತಿಗೆ ಏನಾಗುತ್ತೆ ಅಂದ್ರೆ ಸಣ್ಣ ಪುಟ್ಟ ವಿಷಯಗಳು, ಜನರ ಮಾತುಗಳು ನಮ್ಮ ಮನಃಶಾಂತಿಯನ್ನ ಪೂರ್ತಿ ಕದಡಿಬಿಡುತ್ತೆ.
ಹೌದು, ಇದು ಬಹುತೇಕ ಎಲ್ಲರೂ ಎದುರಿಸುವ ಸವಾಲು. ನಮ್ಮ ಸಂಕಲ್ಪ ಶ್ರೇಷ್ಠವಾಗಿರುತ್ತೆ, ಆದರೆ ಪ್ರಾಯೋಗಿಕ ಜೀವನದ ಒತ್ತಡಗಳು ಅದನ್ನ ಪದೇ ಪದೇ ಪರೀಕ್ಷಿಸ್ತವೆ.
ನಿಜ. ಅದಕ್ಕಾಗಿಯೇ ಇಂದು ನಾವು ಜಾನ್ವರಿ ಹತ್ತು ಎರಡು ಸಾವಿರದ ಇಪ್ಪತ್ತಾರರ ಜ್ಞಾನ ಮುರಳಿಯನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತಿದ್ದೀವಿ. ಇವತ್ತಿನ ಮುರಳಿಯಲ್ಲಿ ಒಂದು ಸಾಲು ನನ್ನ ಗಮನವನ್ನು ಬಹಳವಾಗಿ ಸೆಳೆಯಿತು. ನಿಮ್ಮ ನೆನಪಿನ ಯಾತ್ರೆಯು ಬಹಳ ಗುಪ್ತವಾಗಿದೆ ಅಂತ. ಮೊದಲಿಗೆ ಕೇಳಿದಾಗ ಇದೊಂದು ಆ ಸರಳವಾದ ವಾಕ್ಯದಂತೆ ಅನಿಸಬಹುದು. ಆದ್ರೆ ಸ್ವಲ್ಪ ಆಳವಾಗಿ ಯೋಚಿಸಿದ್ರೆ ನಮ್ಮ ಇಡೀ ಜೀವನ ದೃಷ್ಟಿಯನ್ನೇ ಬದಲಿಸುವಂತಹ ಶಕ್ತಿ ಈ ಒಂದು ಸಾಲಿನಲ್ಲಿದೆ ಅನ್ಸುತ್ತೆ.
ಹೌದು, ಖಂಡಿತ. ಯಾತ್ರೆ ಅಂದ ತಕ್ಷಣ ನಮಗೆಲ್ಲ ನೆನಪಾಗೋದು ಹೊರಗಿನ ತೀರ್ಥಕ್ಷೇತ್ರಗಳು, ಬೆಟ್ಟಗುಡ್ಡಗಳಲ್ವಾ?
ಹೌದು.
ಆದರೆ ಇಲ್ಲಿ ಹೇಳ್ತಿರೋದು ಸಂಪೂರ್ಣವಾಗಿ ಒಂದು ಆಂತರಿಕ ಪ್ರಯಾಣದ ಬಗ್ಗೆ.
ಹ್ಮ್
ಹೊರಗಿನವರಿಗೆ ಕಾಣಿಸದ, ಆದರೆ ನಮ್ಮೊಳಗೆ ನಿರಂತರವಾಗಿ ನಡೆಯುವ ಒಂದು ಅದ್ಭುತ ಪ್ರಯಾಣ.
ಅದನ್ನೇ ಇವತ್ತು ನಾವು ಸ್ವಲ್ಪ ಆಳವಾಗಿ ಚರ್ಚಿಸೋಣ ಅಂತ. ನಮ್ಮ ಜೀವನದಲ್ಲಿ ಎಷ್ಟೇ ಸಾಧನೆ ಮಾಡಿದ್ರೂ, ಎಷ್ಟೇ ಸಂಬಂಧಗಳನ್ನು ಸಂಪಾದಿಸಿದ್ರೂ ಎಲ್ಲೋ ಒಂದ್ ಕಡೆ ಒಂದ್ ರೀತಿಯ ಭಾರ, ಒಂದು ಒತ್ತಡ ಯಾಕಿರುತ್ತೆ?
ಹೌದು.
ಬಹುಶಃ ಈ ಗುಪ್ತ ಯಾತ್ರೆ ಆ ಭಾರವನ್ನು ಇಳಿಸಿ ನಮ್ಮನ್ನು ಹಗುರಾಗಿಸುವ ದಾರಿಯಾಗಿರಬಹುದೇನೋ?
ಖಂಡಿತ.
ಈ ಯಾತ್ರೆಗೆ ಬೇಕಾದ ಜ್ಞಾನ ಮತ್ತು ಅದನ್ನ ಮಾಡುವ ವಿಧಾನವಾದ ಯೋಗ, ಈ ಎರಡರ ಬಗ್ಗೆ ನಮ್ಮ ಕೇಳುಗರಿಗಾಗಿ ಒಂದು ಆಳವಾದ ಮಂಥನ ಮಾಡೋಣ.
ಖಂಡಿತ. ಈ ಯಾತ್ರೆಯ ಮಾರ್ಗದರ್ಶಕರೇ ಪರಮಾತ್ಮ. ಅವರೇ ಈ ಜ್ಞಾನವನ್ನು ನೀಡ್ತಾರೆ. ಹಾಗಾಗಿ ಆ ಜ್ಞಾನದ ಮೊದಲ ಹೆಜ್ಜೆಯಿಂದಲೇ ನಮ್ಮ ಚರ್ಚೆಯನ್ನು ಪ್ರಾರಂಭಿಸೋಣ.
ಸರಿ, ಜ್ಞಾನದ ವಿಚಾರಕ್ಕೆ ಬಂದ್ರೆ ಮುರಳಿಯಲ್ಲಿ ತಂದೆಯನ್ನು ವಿಚಿತ್ರ ಅಂತ ಕರೆಯಲಾಗಿದೆ.
ಹ್ಮ್
ಸಾಮಾನ್ಯವಾಗಿ ವಿಚಿತ್ರ ಅಂದ್ರೆ ಸ್ಟ್ರೇಂಜ್ ಅಥವಾ ಬಿಜಾರ್ ಅಂತ ಅನ್ಕೋತೀವಿ. ಆದ್ರೆ ಇಲ್ಲಿ ಚಿತ್ರ ಇಲ್ಲದವನು ಅನ್ನೋ ಅರ್ಥ. ಅಂದ್ರೆ the one without a physical form ಅನ್ನೋದು ಒಂದು ಸಂಪೂರ್ಣ ಹೊಸ ದೃಷ್ಟಿಕೋನ.
ಹೌದಲ್ಲವೇ? ಇದೇ ಜ್ಞಾನದ ಸೌಂದರ್ಯ.
ಹೌದು.
ವಿಚಿತ್ರ ಅಂದ್ರೆ ಇಲ್ಲಿ ಅದ್ಭುತ, ಯಾರಿಗೂ ಹೋಲಿಸಲಾಗದವನು ಅಂತಲೂ ಅರ್ಥ. ಜಗತ್ತಿನಲ್ಲಿರುವ ಪ್ರತಿಯೊಂದು ಆತ್ಮಕ್ಕೂ ಪಾತ್ರ ಮಾಡಲು ಒಂದು ಚಿತ್ರ ಅಂದ್ರೆ ಶರೀರವಿದೆ.
ನಾವು, ನೀವು, ಪ್ರತಿಯೊಬ್ರು.
ಹೌದು, ಪ್ರತಿಯೊಬ್ಬರೂ ಆತ್ಮಗಳೇ. ಆದರೆ ಈ ಶರೀರವೆಂಬ ವೇಷಭೂಷಣವನ್ನು ಧರಿಸಿ ಈ ಸೃಷ್ಟಿ ನಾಟಕದಲ್ಲಿ ನಮ್ಮ ನಮ್ಮ ಪಾತ್ರವನ್ನು ನಿರ್ವಹಿಸ್ತಿದ್ದೇವೆ.
ಆದರೆ ಪರಮಾತ್ಮನು ಈ ನಾಟಕದಲ್ಲಿ ಪಾತ್ರಧಾರಿಯಾದರೂ ನಮ್ಮಂತೆ ಶರೀರದ ಬಂಧನಕ್ಕೆ ಸಿಲುಕುತ್ತಿಲ್ಲ. ಹೀಗ್ತಾನೆ?
ನಿಖರವಾಗಿ. ಪರಮಾತ್ಮನು ಜನ್ಮ ಮರಣದ ಚಕ್ರಕ್ಕೇ ಬರುವುದಿಲ್ಲ.
ಆತನು ನಿರಾಕಾರ ಜ್ಯೋತಿರ್ಬಿಂದು ಸ್ವರೂಪ, ಯಾವಾಗಲೂ ಅಶರೀರಿ. ಇದೇ ಅವನ ವಿಚಿತ್ರತೆ.
ಹ್ಮ್
ಒಂದು ಕ್ಷಣ ಯೋಚಿಸಿ, ಬಂಧನದಲ್ಲಿರುವವನು ಇನ್ನೊಬ್ಬರನ್ನು ಬಂಧನದಿಂದ ಮುಕ್ತಗೊಳಿಸಲು ಹೇಗೆ ಸಾಧ್ಯ?
ಸಾಧ್ಯವಿಲ್ಲ.
ಪರಮಾತ್ಮನಿಗೂ ನಮ್ಮಂತೆಯೇ ಶರೀರವಿದ್ದು ಕರ್ಮದ ಲೆಕ್ಕಾಚಾರಗಳಿದ್ರೆ ಆತನು ನಮ್ಮನ್ನು ಈ ಶರೀರದ ಬಂಧನದಿಂದ, ಕರ್ಮದ ಬಂಧನದಿಂದ ಬಿಡಿಸಲು ಹೇಗೆ ಸಾಧ್ಯವಾಗುತ್ತಿತ್ತು?
ಕರೆಕ್ಟ್.
ಆತನು ಈ ಎಲ್ಲದರಿಂದ ಸಂಪೂರ್ಣವಾಗಿ ಅತೀತನಾಗಿದ್ದಾನೆ.
ಸರಿ, ದೇವ್ರ ನಿರಾಕಾರ ಅಂತ ತಾತ್ವಿಕವಾಗಿ ಒಪ್ಕೊಳ್ಳೋಣ. ಅದೇ ಜಗತ್ತಿನಾದ್ಯಂತ ಕೋಟ್ಯಾಂತರ ಜನರು ದೇವರನ್ನು ಮೂರ್ತಿ ರೂಪದಲ್ಲಿ, ಚಿತ್ರಗಳ ರೂಪದಲ್ಲಿ ಪೂಜಿಸ್ತಾರೆ. ಆ ಭಕ್ತಿಗೆ, ಆ ನಂಬಿಕೆಗೆ ಬೆಲೆ ಇಲ್ವಾ? ಈ ನಿರಾಕಾರದ ಕಲ್ಪನೆ ಆ ಸಾಂಪ್ರದಾಯಿಕ ನಂಬಿಕೆಗರಿಗೆ ಹೇಗೆ ಹೊಂದಿಕೊಳ್ಳುತ್ತೆ? ಇದು ನನಗೆ ಬರುವ ಒಂದು ಸಹಜ ಪ್ರಶ್ನೆ.
ಬಹಳ ಮುಖ್ಯವಾದ ಪ್ರಶ್ನೆ ಇದು. ಆ ಭಕ್ತಿಗೆ ಖಂಡಿತವಾಗಿಯೂ ಬೆಲೆಯಿದೆ. ಅದು ಅವರ ಶ್ರದ್ಧೆ, ಅವರ ಪ್ರೀತಿಯ ಅಭಿವ್ಯಕ್ತಿ.
ಹ್ಮ್
ಆದರೆ ಜ್ಞಾನವು ನಮ್ಮನ್ನು ಇನ್ನೊಂದು ಆಳವಾದ ಹಂತಕ್ಕೆ ಕರ್ಕೊಂಡು ಹೋಗುತ್ತೆ.
ಓಕೆ.
ಅದು ಆರಾಧನೆಯಿಂದ ಸಂಬಂಧದ ಕಡೆಗೆ. ಮೂರ್ತಿಯನ್ನು ಪೂಜಿಸುವುದು ಆರಾಧನೆ. ಆದರೆ ಆ ಮೂರ್ತಿ ಹಿಂದಿರುವ ಚೈತನ್ಯ ಶಕ್ತಿಯನ್ನು, ಆ ನಿರಾಕಾರ ಪರಮಾತ್ಮನನ್ನು ನಮ್ಮ ತಂದೆಯಂತ ತಿಳುಕೊಂಡು ಅವರೊಂದಿಗೆ ನೇರವಾದ ಸಂಬಂಧ ಜೋಡಿಸುವುದು ಜ್ಞಾನ.
ಓ.
ಇದೊಂದು ಪ್ರಜ್ಞೆಯ ವಿಕಾಸ. ಭಕ್ತಿಯು ಮೆಟ್ಟಿಲಾದರೆ ಜ್ಞಾನವು ಗುರಿಯನ್ನು ತಲುಪಿಸುತ್ತೆ.
ಅಂದ್ರೆ ನಾವು ಕೂಡ ನಮ್ಮ ಮೂಲ ಸ್ವರೂಪದಲ್ಲಿ ಆ ತಂದೆಯಂತೆಯೇ ಜ್ಯೋತಿರ್ಬಿಂದು ಆತ್ಮರು. ನಮ್ಮ ನಿಜವಾದ ಮನೆ ಆ ಪರಮಧಾಮ, ಶಾಂತಿಧಾಮ.
ಹೌದು.
ಈ ಒಂದು ಅರಿವು, ನಾನು ಈ ಕಣ್ಣಿಗೆ ಕಾಣುವ ಶರೀರವಲ್ಲ, ನಾನು ಒಂದು ಚೈತನ್ಯ ಶಕ್ತಿ, ಒಂದು ಆತ್ಮ ಎಂಬ ಜ್ಞಾನವೇ ಈ ಗುಪ್ತಯಾತ್ರೆಯ ಮೊದಲ ಹೆಜ್ಜೆ. ಇದು ಎಷ್ಟು ಲಿಬರೇಟಿಂಗ್ ಅಲ್ವಾ?
ಹೌದು. ಇಂದಿನ ವರದಾನದಲ್ಲಿ ಇದೇ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಲಾಗಿದೆ. ತಮ್ಮನ್ನು ಆತ್ಮನೆಂದು ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡಿರಿ.
ಇದೇ ಮೊದಲನೆಯ ಶ್ರೀಮತ.
ಹೌದು, ಇದೇ ಮೊದಲನೆಯ ಶ್ರೀಮತ. ಯಾಕಂದ್ರೆ ಯೋಗದ ವಿಜ್ಞಾನವೇ ಬಹಳ ಸರಳ. ಎರಡೂ ಸಮಾನ ವಸ್ತುಗಳನ್ನು ಜೋಡಿಸುವುದು ಯಾವಾಗಲೂ ಸುಲಭ.
ಇದನ್ನ ಸ್ವಲ್ಪ ವಿವರಿಸಿ, ಸಮಾನ ವಸ್ತುಗಳನ್ನು ಜೋಡಿಸೋದು ಅಂದ್ರೆ?
ಹೇಗೆ ಅಂದ್ರೆ, ಇದು ಎರಡು ಕಂಪ್ಯೂಟರ್ಗಳು ಒಂದೇ ವೈಫೈ ನೆಟ್ವರ್ಕಿಗೆ ಕನೆಕ್ಟ್ ಆದ ಹಾಗೆ.
ಓಕೆ.
ನಮ್ಮ ಪ್ರಜ್ಞೆಯು ದೇಹ ಅನ್ನೋ ನೆಟ್ವರ್ಕ್ನಲ್ಲಿದ್ದಾಗ, ಅಂದ್ರೆ ನಾನು ಡಾಕ್ಟರ್, ನಾನು ಇಂಜಿನಿಯರ್, ನಾನು ತಾಯಿ, ನಾನು ಪುರುಷ,
ಹ್ಮ್. ಹೌದು, ಆ ಪ್ರಜ್ಞೆಯಲ್ಲಿದ್ದಾಗ.
ಆ ಪ್ರಜ್ಞೆಯಲ್ಲಿದ್ದಾಗ ಪರಮಾತ್ಮನೆಂಬ ಆತ್ಮ ನೆಟ್ವರ್ಕ್ಗೆ ಕನೆಕ್ಟ್ ಆಗೋದು ಕಷ್ಟ.
ಹ್ಮ್
ಆ ಫ್ರೀಕ್ವೆನ್ಸಿ ಮ್ಯಾಚ್ ಆಗಲ್ಲ.
ಹ್ಮ್
ಯಾವಾಗ ನಾವು ನಮ್ಮ ಪ್ರಜ್ಞೆಯನ್ನೇ ನಾನು ಆತ್ಮ ಎಂಬ ನೆಟ್ವರ್ಕ್ಗೆ ಬದಲಾಯಿಸ್ತೀವೋ ಆಗ ಕನೆಕ್ಷನ್ ತಕ್ಷಣ ಸಹಜವಾಗಿ ಸಿಗುತ್ತೆ.
ಯಾಕಂದ್ರೆ ತಂದೆಯೂ ಆತ್ಮ, ನಾವು ಆತ್ಮ.
ಕರೆಕ್ಟ್. ಆ ಸಮಾನತೆಯ ಆಧಾರದ ಮೇಲೆ ನೆನಪು ಅತ್ಯಂತ ಸಹಜವಾಗತ್ತೆ.
ವಾವ್!
ಈ ವೈಫೈ ಅನಾಲಜಿ ವಿಷಯವನ್ನು ಬಹಳ ಸ್ಪಷ್ಟಪಡಿಸಿತು. ಅಂದ್ರೆ ಯೋಗದಲ್ಲಿ ಕಷ್ಟ ಆಗ್ತಿದೆ ಅಂದ್ರೆ ನಾವು ತಪ್ಪು ನೆಟ್ವರ್ಕ್ಗೆ ಕನೆಕ್ಟ್ ಆಗೋಕೆ ಪ್ರಯತ್ನಿಸ್ತಿದ್ದೀವಿ ಅಂತಾಯ್ತು.
ಹೌದು.
ಸರಿ, ಈ ಜ್ಞಾನದ ಅಡಿಪಾಯ ಸಿಕ್ಕಿತು, ನಾನು ಆತ್ಮ, ಪರಮಾತ್ಮನು ನಿರಾಕಾರ ಅನ್ನೋದು ಸ್ಪಷ್ಟವಾಯಿತು. ಆದ್ರೆ ಈ ಜ್ಞಾನವನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ಒಂದು ಯಾತ್ರೆಯಾಗಿ ಪರಿವರ್ತಿಸೋದು ಹೇಗೆ? ಅದೇ ಈ ಗುಪ್ತ ಯಾತ್ರೆಯಲ್ವಾ?
ಹೌದು, ಜ್ಞಾನವನ್ನ ಬುದ್ಧಿಯಲ್ಲಿಟ್ಕೊಳ್ಳೋದು ಬೇರೆ, ಅದನ್ನ ಜೀವನದ ಪ್ರತಿ ಕ್ಷಣದಲ್ಲಿ ಅನುಭವಿಸುವುದೇ ಯಾತ್ರೆ.
ಹ್ಮ್ ಹ್ಮ್
ಈ ಯಾತ್ರೆ ಗುಪ್ತವಾಗಿರೋದಕ್ಕೆ ಕಾರಣವೇ ಇದು. ಇದಕ್ಕಾಗಿ ನಾವು ಕಾಡು ಮೇಡು ಅಲೆಯಬೇಕಿಲ್ಲ, ನಮ್ಮ ಜವಾಬ್ದಾರಿಗಳನ್ನು ಬಿಟ್ಟು ಹೋಗಬೇಕಿಲ್ಲ.
ಓಕೆ.
ಹೊರಗಿನಿಂದ ನೋಡೋರಿಗೆ ನಾವು ನಮ್ಮ ಲೌಕಿಕ ಕರ್ತವ್ಯಗಳನ್ನ ಮಾಡ್ತಿರೋ ಹಾಗೇನೇ ಕಾಣಿಸುತ್ತೆ. ಒಬ್ಬರು ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡ್ತಿರ್ಬೋದು, ಇನ್ನೊಬ್ಬರು ಆಫೀಸಲ್ಲಿ ಮೀಟಿಂಗ್ನಲ್ಲಿರ್ಬೋದು.
ಆದ್ರೆ ಒಳಗೊಳಗೆ ಅವರ ಮನಸ್ಸು ಮತ್ತು ಬುದ್ಧಿಯು ತಂದೆಯ ಜೊತೆ, ತಮ್ಮ ನಿಜವಾದ ಮನೆಯ ಜೊತೆ ಜೋಡಣೆಯಾಗಿರುತ್ತೆ.
ಹೌದು,
ತಂದೆಯು ಹೇಳುವ ಮನ್ಮನಾಭವ ಅಂದ್ರೆ ಇದೇ ತಾನೆ, ನಿನ್ನ ಮನಸ್ಸನ್ನು ನನ್ನಲ್ಲಿಡು ಅಂತ.
ಅದೇ.
ಇದು ಕೇವಲ ಒಂದು ಮಂತ್ರವನ್ನು ಜಪಿಸೋದಕ್ಕಿಂತ ಬಹಳ ಭಿನ್ನವಾದದ್ದು. ಇದು ಒಂದು ನಿರಂತರ ಸಂಬಂಧ, ಒಂದು ಲೈವ್ ಕನೆಕ್ಷನ್.
ಖಂಡಿತ. ಇದೇ ಕರ್ಮಯೋಗ, ಕರ್ಮ ಮಾಡ್ತಲೇ ಯೋಗದಲ್ಲಿರೋದು. ಆದರೆ ಇದಕ್ಕೆ ಒಂದು ಬಹಳ ಮುಖ್ಯವಾದ ಮತ್ತು ಆ, ಕಠಿಣವಾದ ಷರತ್ತಿದೆ.
ಅದೇನು?
ಅದೇ ದೇಹಾಭಿಮಾನದ ಸಂಪೂರ್ಣ ತ್ಯಾಗ.
ಇಲ್ಲೇ ನನಗೆ ಸ್ವಲ್ಪ ಗೊಂದಲ ಆಗೋದು. ಮುರಳಿಯಲ್ಲಿ ಸ್ಪಷ್ಟ ನಿರ್ದೇಶನವಿದೆ, ದೇಹ ಸಹಿತ ದೇಹದ ಎಲ್ಲಾ ಸಂಬಂಧಗಳನ್ನು ಮರೆಯಿರಿ.
ಹ್ಮ್
ಇದು ಕೇಳೋಕೆ ಅಸಾಧ್ಯ ಅನಿಸುತ್ತೆ. ನಮ್ಮ ತಂದೆ ತಾಯಿ, ಮಕ್ಕಳು, ನಮ್ಮ ಜವಾಬ್ದಾರಿಗಳು, ನಮ್ಮ ವೃತ್ತಿ ಇವೆಲ್ಲವನ್ನೂ ಮರೆಯೋದು ಹೇಗೆ ಸಾಧ್ಯ? ಇದರ ಪ್ರಾಯೋಗಿಕ ಅರ್ಥವೇನು?
ಇದು ಸಾಮಾನ್ಯವಾಗಿ ಎಲ್ಲರಿಗೂ ಬರೋ ಸಂಶಯ.
ಹೌದು.
ಇದು ನಮ್ಮನ್ನು ಜವಾಬ್ದಾರಿಯಿಂದ ವಿಮುಖರನ್ನಾಗಿ ಮಾಡೋದಿಲ್ವಾ?
ಇಲ್ಲ, ಖಂಡಿತ ಇಲ್ಲ. ಇಲ್ಲಿ ಮರೆಯಿರಿ ಅನ್ನೋದರ ಅರ್ಥ ಜವಾಬ್ದಾರಿಗಳನ್ನ ಬಿಟ್ಟು ಓಡಿಹೋಗಿ ಅಂತಲ್ಲ.
ಓಕೆ.
ಬದಲಿಗೆ ಪ್ರಜ್ಞೆಯ ಮಟ್ಟದಲ್ಲಿ ಒಂದು ದೊಡ್ಡ ಪರಿವರ್ತನೆ ತಂದುಕೊಳ್ಳಿ ಅಂತ. ನಾನು ಈ ಶರೀರವಲ್ಲ, ನಾನು ಒಬ್ಬ ಆತ್ಮ ಎಂಬ ಅರಿವಿನಲ್ಲಿ ಸ್ಥಿರವಾಗೋದು ಮೊದಲ ಹೆಜ್ಜೆ.
ಸರಿ.
ಎರಡನೇದಾಗಿ, ಈ ಜಗತ್ತು ಒಂದು ದೊಡ್ಡ ನಾಟಕದ ರಂಗಸ್ಥಳ ಅಂತ ತಿಳಿಯೋದು.
ಅಂದ್ರೆ?
ನಮಗೆ ಸಿಕ್ಕಿರುವ ಸಂಬಂಧಗಳೆಲ್ಲವೂ ಈ ನಾಟಕದಲ್ಲಿನ ಪಾತ್ರಗಳು ಮಾತ್ರ.
ಹೌದು. ಈ ನಾಟಕದಲ್ಲಿ ನಮ್ಗೆ ತಾಯಿ, ತಂದೆ, ಪತಿ, ಪತ್ನಿ, ಅಧಿಕಾರಿ, ಸೇವಕ ಹೀಗೆ ನಾನಾ ಪಾತ್ರಗಳು ಸಿಕ್ಕಿವೆ.
ಹ್ಮ್
ಈ ಪಾತ್ರಗಳನ್ನು ನಾವು ಬಹಳ ಪ್ರೀತಿಯಿಂದ, ಅತ್ಯಂತ ಜವಾಬ್ದಾರಿಯಿಂದ ನಿಭಾಯಿಸಬೇಕು. ಆದರೆ ನನ್ನ ನಿಜವಾದ ಗುರುತು, ನಾನು ಆತ್ಮ, ನನ್ನ ನಿಜವಾದ ಶಾಶ್ವತವಾದ ಸಂಬಂಧ ಆ ಒಬ್ಬ ತಂದೆಯೊಂದಿಗೆ ಮಾತ್ರ ಇದೆ ಎಂಬ ಆಂತರಿಕ ಅರಿವು ಸದಾ ಜಾಗೃತವಾಗಿರಬೇಕು.
ಹ್ಮ್ ಓ, ಕಮಲದ ಹೂವಿನ ಹಾಗೆ.
ಹೌದು.
ಅದೇ, ಕೆಸರಿನಲ್ಲೇ ಇದ್ರೂ ಕೆಸರಿನಿಂದ ಅಲಿಪ್ತವಾಗಿರೋದು.
ಹಾಗಾದ್ರೆ ಇದು ಒಂದು ರೀತಿಯಲ್ಲಿ ಆಟ ಆಡಿದ ಹಾಗೆ. ಪಾತ್ರವನ್ನು ಗಂಭೀರವಾಗಿ ತಗೋಬೇಕು, ಆದ್ರೆ ಪಾತ್ರವೇ ನಾನು ಅಂತ ಭ್ರಮಿಸಬಾರ್ದು.
ಕರೆಕ್ಟ್.
ಒಬ್ಬ ನಟ ವೇದಿಕೆ ಮೇಲೆ ರಾಜನ ಪಾತ್ರವನ್ನು ಎಷ್ಟು ಅದ್ಭುತವಾಗಿ ಮಾಡ್ತಾನೆ. ಆದ್ರೆ ತೆರೆ ಬಿದ್ದ ತಕ್ಷಣ ತಾನು ರಾಜ ಅಲ್ಲ ಅನ್ನೋ ಅರಿವು ಅವನಿಗಿರುತ್ತೆ. ನಮ್ಮ ಜೀವನದಲ್ಲೂ ಈ ಅರಿವನ್ನು ತಂದುಕೊಳ್ಳೋದೇ ಈ ಯಾತ್ರೆಯ ಸಾಧನೆ.
ಅತ್ಯುತ್ತಮ ಹೋಲಿಕೆ. ಈ ಅನಾಸಕ್ತಿಯೇ ಈ ಯಾತ್ರೆಯನ್ನು ಯಶಸ್ವಿಗೊಳಿಸುವ ಪ್ರಮುಖ ಸಾಧನ.
ಹ್ಮ್
ಯಾವಾಗ ನಾವು ಈ ಪಾತ್ರೆಗಳಿಗೆ ಮತ್ತು ಸಂಬಂಧಗಳಿಗೆ ನನ್ನದು ಎಂಬ ಮೋಹದಿಂದ ಅಂಟಿಕೊಳ್ತೀವೋ, ಆಗ ದುಃಖ ಮತ್ತು ಭಾರ ಪ್ರಾರಂಭವಾಗುತ್ತೆ.
ನಿಜ.
ಯಾವಾಗ ಇವೆಲ್ಲವೂ ಪರಮಾತ್ಮನು ನನಗೆ ನೀಡಿರುವ ಜವಾಬ್ದಾರಿಗಳು, ನಾನು ಕೇವಲ ಒಬ್ಬ ಟ್ರಸ್ಟಿ ಅಂತ ಭಾವಿಸ್ತೀವೋ, ಆಗ ನಾವು ಹಗುರಾಗ್ತೀವಿ.
ಸರಿ, ಈ ಜ್ಞಾನ ಮತ್ತು ಯೋಗದ ಗುರಿ ಏನು? ಈ ಗುಪ್ತ ಯಾತ್ರೆಯ ಮೂಲಕ ನಾವು ಎಲ್ಲಿಗೆ ತಲುಪಬೇಕು? ಕೊನೆಯ ನಿಲ್ದಾಣ ಯಾವುದು?
ಮುರಳಿಯಲ್ಲಿ ಒಂದು ಅತ್ಯಂತ ಶ್ರೇಷ್ಠವಾದ ಗುರಿಯನ್ನು ಇಡಲಾಗಿದೆ. ಅದು ಮನುಷ್ಯರಿಂದ ಫರಿಷ್ಠೆಗಳಾಗುವುದು.
ಫರಿಷ್ತೆ.
ಹ್ಮ್ ಅಂದ್ರೆ ದೇವದೂತರಾಗುವುದು, ನಡೆಯಾಡುವ ಮಾತನಾಡಬಲ್ಲ ದೇವದೂತರು.
ಫರಿಷ್ತೆ ಈ ಶಬ್ದ ಕೇಳಿದ ತಕ್ಷಣ ರೆಕ್ಕೆಗಳಿರುವ, ಬೆಳಕಿನ ಶರೀರವಿರುವ ಒಂದು ಕಲ್ಪನೆ ಬರುತ್ತೆ. ಇದಕ್ಕಾಗಿ ಮುರಳಿಯಲ್ಲಿ ದಧೀಚಿ ಋಷಿಯ ಉದಾಹರಣೆ ನೀಡಿ ಮೂಳೆ ಮೂಳೆಯನ್ನು ಸ್ವಾಹ ಮಾಡ್ಬೇಕು ಅಂತ ಹೇಳಲಾಗಿದೆ.
ಹ್ಮ್
ಈ ಮೂಳೆಗಳನ್ನು ದಾನ ಮಾಡೋದು ಅನ್ನೋದು ಇವತ್ತಿನ ಕಾಲಕ್ಕೆ ಕೇಳಲು ಸ್ವಲ್ಪ ಭಯಾನಕ, ಇಂಟೆನ್ಸ್ ಆಗನ್ಸ್ಬೋದು. ನಮ್ಮ ಅಹಂಕಾರವನ್ನು ಮೂಳೆಗೆ ಹೋಲಿಸೋದ್ರಿಂದಿನ ಆಳವಾದ ಅರ್ಥವೇನು? ಯಾಕೆ ಅಷ್ಟು ಕಠಿಣವಾದ ಪದವನ್ನು ಬಳಸಲಾಗಿದೆ?
ಖಂಡಿತ. ಇದು ಶಾರೀರಿಕ ಕಷ್ಟದ ಮಾತಲ್ಲ, ಇದೊಂದು ಬಹಳ ಆಳವಾದ ರೂಪಕ. ನಮ್ಮ ಶರೀರದಲ್ಲಿ ಅತ್ಯಂತ ಗಟ್ಟಿಯಾದ, ಕೊನೆಯವರೆಗೂ ಉಳಿಯುವ ಭಾಗ ಯಾವುದು?
ಮೂಳೆ.
ಅದೇ, ಅದು ಮೂಳೆ. ಹಾಗೆಯೇ ನಮ್ಮ ಸೂಕ್ಷ್ಮ ಶರೀರದಲ್ಲಿ, ಅಂದ್ರೆ ನಮ್ಮ ವ್ಯಕ್ತಿತ್ವದಲ್ಲಿ ಅತ್ಯಂತ ಗಟ್ಟಿಯಾದ, ಸುಲಭವಾಗಿ ಹೋಗದ ಅಂಶವೇ ದೇಹಾಭಿಮಾನ ಮತ್ತು ಅದರಿಂದ ಹುಟ್ಟುವ ನಾನು ಮತ್ತು ನನ್ನದು ಎಂಬ ಅಹಂಕಾರ.
ಓ, ಅಂದ್ರೆ ನಮ್ಮ ಗುರುತಿನ ಆಧಾರಗಳೇ ಈ ಮೂಳೆಗಳು. ನಾನೊಬ್ಬ ಡಾಕ್ಟರ್, ನಾನೊಬ್ಬ ಇಂಜಿನಿಯರ್, ನಾನು ಈ ಕುಟುಂಬದ ಯಜಮಾನ, ನನ್ನ ಮಕ್ಕಳು, ನನ್ನ ಆಸ್ತಿ, ನನ್ನ ಜ್ಞಾನ, ನನ್ನ ಸಾಧನೆ.
ಎಲ್ಲವೂ. ಆಧ್ಯಾತ್ಮಿಕ ಸೇವೆಯಲ್ಲಿ ನಮ್ಮ ಪ್ರತಿಯೊಂದು ಸಂಕಲ್ಪ, ಮಾತು ಮತ್ತು ಕರ್ಮವನ್ನು ಪರಮಾತ್ಮನಿಗೆ ಸಮರ್ಪಿಸುವುದೇ ಈ ಮೂಳೆಗಳನ್ನು ಸ್ವಾಹ ಮಾಡೋದು.
ದಧೀಚಿ ಋಷಿಯ ಹಾಗೆ.
ಹೌದು, ದಧೀಚಿ ಋಷಿಗಳು ಲೋಕ ಕಲ್ಯಾಣಕ್ಕಾಗಿ ತಮ್ಮ ಭೌತಿಕ ಮೂಳೆಗಳನ್ನು ವಜ್ರಾಯುಧಕ್ಕಾಗಿ ದಾನ ಮಾಡಿದ ಹಾಗೆ ನಾವು ವಿಶ್ವ ಕಲ್ಯಾಣಕ್ಕಾಗಿ ನಮ್ಮ ಈ ಸೂಕ್ಷ್ಮ ಅಹಂಕಾರವನ್ನು, ದೇಹಾಭಿಮಾನವನ್ನು ಜ್ಞಾನಯಜ್ಞದಲ್ಲಿ, ಯೋಗಾಗ್ನಿಯಲ್ಲಿ ಸಮರ್ಪಿಸಬೇಕು.
ಹ್ಮ್
ನಾನೊಬ್ಬ ಇಂಜಿನಿಯರ್ ಜೊತೆ ಮಾತಾಡ್ತಿದ್ದೆ. ಅವರು ಯಾವಾಗಲೂ ನನ್ನ ಪ್ರಾಜೆಕ್ಟ್, ನನ್ನ ಟೀಮ್ ಅಂತ ಬಹಳ ಅಹಂಕಾರದಿಂದ ಹೇಳ್ತಿದ್ರು. ಯಾವಾಗ ಜ್ಞಾನದಲ್ಲಿ ನಾನು ಆತ್ಮ, ಈ ಶರೀರ ಒಂದು ಉಪಕರಣ ಅಂತ ತಿಳ್ಕೊಂಡ್ರೋ, ಅವರ ಮಾತು ತಂದೆ ನನ್ನಿಂದ ಈ ಸೇವೆ ಮಾಡಿಸ್ತಿದ್ದಾರೆ ಅಂತ ಬದಲಾಯಿತು.
ವಾವ್!
ಅದೇ ನೋಡಿ, ಒಂದು ಸಣ್ಣ ಮೂಳೆಯನ್ನು ಸ್ವಾಹ ಮಾರೋದು.
ವಾವ್! ಅಂದ್ರೆ ತಂದೆಯ ನೆನಪಿನಲ್ಲಿ ನಾವು ಎಷ್ಟು ಆಳವಾಗಿ ಮುಳುಗುತ್ತೀವೋ ಅಷ್ಟು ಹಗುರಾಗುತ್ತೀವಿ. ದೇಹಾಭಿಮಾನದ ಈ ಒಂದೊಂದು ಮೂಳೆಯ ಭಾರ ಇಳಿದಂತೆಲ್ಲ ಆತ್ಮವು ತನ್ನ ಸಹಜ ಪವಿತ್ರ ಫರಿಷ್ಠಾ ಸ್ವರೂಪದಲ್ಲಿ ಸ್ಥಿತವಾಗುತ್ತೆ.
ಕಡಿಮೆ ನಾನು, ಹೆಚ್ಚು ಬೆಳಕು.
ಕರೆಕ್ಟ್.
ಹೌದು. ಫರಿಷ್ಠೆಗಳಿಗೆ ಮೂಳೆ ಮಾಂಸದ ಶರೀರವಿಲ್ಲ ಅಂತ ಹೇಳ್ತಾರೆ. ಅದರ ಆಧ್ಯಾತ್ಮಿಕ ಅರ್ಥ, ಅವರು ಶರೀರದ ಆಕರ್ಷಣೆ ಮತ್ತು ಬಂಧನದಿಂದ ಸಂಪೂರ್ಣವಾಗಿ ಮುಕ್ತರಾಗಿರ್ತಾರೆ.
ಹ್ಮ್
ಅವರು ತಮ್ಮ ಶರೀರವನ್ನೇ ಮರೆತು ಆತ್ಮಿಕ ಪ್ರಜ್ಞೆಯಲ್ಲಿರ್ತಾರೆ. ಈ ಶಕ್ತಿ, ಈ ಪರಿವರ್ತನೆ ನೇರವಾಗಿ ಶಕ್ತಿಯ ಸಾಗರನಾದ ಪರಮಾತ್ಮನಿಂದ ಯೋಗದ ಮೂಲಕವೇ ಪ್ರಾಪ್ತಿಯಾಗುತ್ತೆ.
ಹಾಗಾದ್ರೆ ಇಂದಿನ ನಮ್ಮ ಇಡೀ ಚರ್ಚೆಯ ಸಾರಾಂಶವನ್ನು ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ವರದಾನ ಮತ್ತು ಸ್ಲೋಗನ್ ನಮಗೆ ಸಹಾಯ ಮಾಡುತ್ತವೆ.
ಹೌದು.
ವರದಾನವು ಆತ್ಮಪ್ರಜ್ಞೆಯ ಮೇಲೆ ಒತ್ತು ನೀಡುತ್ತೆ.
ವರದಾನವೇ ಮುಖ್ಯ ಸ್ವಿಚ್. ಇದೊಂದು ಪ್ರಾಕ್ಟಿಕಲ್ ಟಿಪ್. ಯೋಗದಲ್ಲಿ ಕುಳಿತಾಗ ಮನಸ್ಸು ಅಲೆದಾಡಿದ್ರೆ ಅಥವಾ ದಿನದಲ್ಲಿ ಕೆಲಸದ ಒತ್ತಡದಲ್ಲಿ ಯೋಗ ಮರೆತೋದ್ರೆ, ನಾವು ನಮ್ಮನ್ನ ಕೇಳ್ಕೋಬೇಕು, ನಾನು ಯಾವ ನೆಟ್ವರ್ಕ್ನಲ್ಲಿದ್ದೀನಿ? ದೇಹದ ಪ್ರಜ್ಞೆಯಲ್ಲಿದ್ದೀನಾ ಅಥವಾ ಆತ್ಮದ ಪ್ರಜ್ಞೆಯಲ್ಲಿದ್ದೀನಾ?
ಓಕೆ.
ದೇಹ ಮತ್ತು ದೇಹದ ಸಂಬಂಧಗಳ ನೆನಪಿನಲ್ಲಿದ್ರೆ ಯೋಗವು ಕಷ್ಟಕರವಾಗುತ್ತೆ, ಅದು ಪರಿಶ್ರಮವಾಗುತ್ತೆ. ಆದರೆ ಒಂದು ಕ್ಷಣ ನಿಂತು ನಾನು ಭ್ರೂಕುಟಿಯ ಮಧ್ಯದಲ್ಲಿ ಹೊಳೆಯುವ ಒಂದು ಚೈತನ್ಯ ನಕ್ಷತ್ರ, ನಾನು ಆತ್ಮ ಅಂತ ಸ್ಮೃತಿಗೆ ತಂದುಕೊಂಡ ತಕ್ಷಣ ಯೋಗವು ಸಹಜ ಯೋಗವಾಗುತ್ತೆ.
ಈ ಸ್ವಿಚ್ ಕಲ್ಪನೆ ಬಹಳ ಚೆನ್ನಾಗಿದೆ. ಯೋಗ ಕಷ್ಟ ಅನ್ಸಿದ್ರೆ ಅದು ಯೋಗದ ತಪ್ಪಲ್ಲ, ನಮ್ಮ ಪ್ರಜ್ಞೆಯ ಸೆಟ್ಟಿಂಗ್ ತಪ್ಪಾಗಿದೆ ಅಂತಾಯ್ತು.
ಹೌದು, ಅಷ್ಟೇ.
ಇನ್ನು ಇಂದಿನ ಸ್ಲೋಗನ್, ಕರ್ಮವು ಆತ್ಮನ ದರ್ಶನ ಮಾಡಿಸುವಂಥ ದರ್ಪಣವಾಗಿದೆ. ಇದು ಎಷ್ಟು ಪವರ್ಫುಲ್ ಮಾತು!
ಹೌದು, ನಮ್ಮ ಆಂತರಿಕ ಸ್ಥಿತಿ ಹೇಗಿದೆ ಅಂತ ತಿಳಿಯೋಕೆ ಬೇರೆ ಯಾವ ಪರೀಕ್ಷೆಯೂ ಬೇಕಿಲ್ಲ. ನಮ್ಮ ದಿನನಿತ್ಯದ ಕರ್ಮಗಳೇ ಸಾಕು.
ಹ್ಮ್
ನಮ್ಮ ಯೋಗ ಚೆನ್ನಾಗಿದ್ರೆ, ಅಂದ್ರೆ ನಾವು ತಂದೆಯ ನೆನಪಿನಲ್ಲಿ ಸ್ಥಿತರಾಗಿದ್ರೆ, ನಮ್ಮ ಪ್ರತಿಯೊಂದು ಕರ್ಮವೂ ಶಕ್ತಿಶಾಲಿಯಾಗಿರುತ್ತೆ, ದೈವಿಯಾಗಿರುತ್ತೆ. ನಮ್ಮ ಮಾತಿನಲ್ಲಿ ಮಾಧುರ್ಯ, ನಮ್ಮ ದೃಷ್ಟಿಯಲ್ಲಿ ಎಲ್ಲರಿಗಾಗಿ ಶುಭಭಾವನೆ.
ನಮ್ಮ ನಡೆಯಲ್ಲಿ ಒಂದು ಘನತೆ, ಒಂದು ಸ್ಥಿರತೆ ಬರುತ್ತೆ.
ಖಂಡಿತ.
ಅಂದೇ ನಾವು ಚೆನ್ನಾಗಿ ಯೋಗ ಮಾಡ್ತಿದ್ದೀವಾ ಇಲ್ವಾ ಅಂತ ನೋಡೋಕೆ ಬೇರೆ ಯಾರೂ ಬೇಕಿಲ್ಲ, ನಮ್ಮ ದಿನದ ಕೆಲಸಗಳನ್ನೇ ನಾವು ನೋಡ್ಕೊಂಡ್ರೆ ಸಾಕು ಅಂತಾಯ್ತು. ನಮ್ಮ ಕರ್ಮವೇ ನಮ್ಮ ಸ್ಥಿತಿಯ ಪ್ರಮಾಣಪತ್ರ.
ನಮ್ಮದೇ ಫೀಡ್ಬ್ಯಾಕ್ ಸಿಸ್ಟಮ್ ಅದ್ಭುತವಾಗಿದೆ.
ಹಾಗಾದ್ರೆ ಇಂದಿನ ಮಂಥನದ ಸಾರಾಂಶ, ಈ ಯಾತ್ರೆ ಆಂತರಿಕ ಮತ್ತು ಗುಪ್ತವಾದದ್ದು. ಇದರ ಗುರಿ ಫರಿಷ್ಠಾ ಸ್ಥಿತಿಯನ್ನು ತಲುಪುವುದು ಮತ್ತು ಇದರ ವಿಧಾನ ನಾನು ಆತ್ಮ ಅಂತ ತಿಳಿದು ದೇಹದ ಎಲ್ಲಾ ಭಾರಗಳಿಂದ ಮುಕ್ತವಾಗಿ ಪರಮಾತ್ಮನನ್ನು ನೆನಪಿಸೋದು.
ಕೇಳುಗರಿಗೆ ಒಂದು ಚಿಂತನೆಯನ್ನು ಬಿಟ್ಟು ಹೋಗೋಣ. ಮುರಳಿಯಲ್ಲಿ ಧೈರ್ಯ ತಾಳು ಮಾನವನೇ ಎಂಬ ಗೀತೆಯ ಬಗ್ಗೆ ಹೇಳಲಾಗಿದೆ.
ಹೌದು.
ದದೀಚಿ ಋಷಿಯಂತೆ ನಮ್ಮೆಲ್ಲ ಮೂಳೆಗಳನ್ನ ಒಂದೇ ದಿನದಲ್ಲಿ ಸ್ವಾಹ ಮಾಡೋದು ಬಹುಶಃ ಅಸಾಧ್ಯ. ಅದು ಧೈರ್ಯವನ್ನು ಕುಗ್ಗಿಸ್ಬೋದು.
ನಿಜ.
ಹಾಗಾದರೆ ಇಂದಿನ ಈ ನಮ್ಮ ಯಾತ್ರೆಯಲ್ಲಿ ದೇಹಾಭಿಮಾನದ ಯಾವ ಒಂದು ಸಣ್ಣ ಮೂಳೆಯನ್ನು ಯೋಗಾಗ್ನಿಯಲ್ಲಿ ಸ್ವಾಹ ಮಾಡಲು ನಾವು ಧೈರ್ಯ ಮಾಡಬಹುದು?
ಹೌದು, ಫರಿಷ್ಠಾ ಸ್ವರೂಪಕ್ಕೆ ಹತ್ತಿರವಾಗಲು ಇಂದು ಯಾವ ಒಂದು ಸಣ್ಣ ಅಹಂಕಾರ ಅಥವಾ ಮೋಹವನ್ನು ತಂದೆಗೆ ಸಮರ್ಪಿಸಬಹುದು? ಬಹುಶಃ ಒಂದು ವಾದದಲ್ಲಿ ನಾನೇ ಸರಿ ಅಂತ ಸಾಧಿಸೋ ಹಠ ಇರಬಹುದು.
ಹೌದು.
ಅಥವಾ ನನ್ನ ಕೆಲಸವನ್ನು ಯಾರಾದ್ರೂ ಟೀಕಿಸಿದಾಗ ಬರೋ ಕೋಪ ಇರಬಹುದು. ಆ ಒಂದು ಸಣ್ಣ ಭಾರವನ್ನು ಇಳಿಸಲು ಇಂದು ನಾವು ಧೈರ್ಯ ಮಾಡೋಣ. ಇದ್ರಲ್ಲಿ ಸಿಕ್ಕಿರೋ ಮೂರು ಶಕ್ತಿಶಾಲಿ ಸೂತ್ರಗಳು ನಮ್ಮ ದಿನವನ್ನ ಅಲುಗಾಡದಂತೆ ಹೇಗೆ ಕಾಪಾಡಬಲ್ಲವು ಅಂತ ನೋಡೋಣ.
ಖಂಡಿತ. ಇಂದಿನ ಮುರಳಿಯಲ್ಲಿ ಸಿಕ್ಕಿರೋ ಧಾರಣೆ, ವರದಾನ ಮತ್ತು ಸ್ಲೋಗನ್ ಇವು ಮೂರು ಬೇರೆ ಬೇರೆ ವಿಷಯಗಳಲ್ಲ. ಇದು ಹೇಗೆ ಅಂದ್ರೆ ಒಂದು ಸಂಪೂರ್ಣ ಆಧ್ಯಾತ್ಮಿಕ ಟೂಲ್ ಕಿಟ್ ಥರ.
ಓ, ಟೂಲ್ ಕಿಟ್.
ಹೌದು. ಧಾರಣೆ ನಮ್ಮ ಗುರಿಯನ್ನ ಸ್ಪಷ್ಟಪಡಿಸಿದ್ರೆ, ವರದಾನ ಆ ಗುರಿಯನ್ನ ತಲುಪೋ ಸಹಜ ವಿಧಿಯನ್ನೇ ಹೇಳುತ್ತೆ ಮತ್ತು ಸ್ಲೋಗನ್ ನಾವು ಸರಿಯಾದ ದಾರಿಯಲ್ಲಿದ್ದೀವಾ ಅಂತ ಪರೀಕ್ಷಿಸೋ ಒಂದು ಕನ್ನಡಿ ಇದ್ದ ಹಾಗೆ.
ಅದ್ಭುತ. ಹಾಗಾದ್ರೆ ಆ ಅಡಿಪಾಯದಿಂದಲೇ ಶುರು ಮಾಡೋಣ. ಧಾರಣೆಗಾಗಿ ಕೊಟ್ಟಿರೋ ಮೊದಲನೇ ಅಂಶ ಹೀಗಿದೆ.
ಹ್ಮ್.
ಅಂತಿಮ ವಿನಾಶದ ದೃಶ್ಯವನ್ನು ನೋಡಲು ತಮ್ಮ ಸ್ಥಿತಿಯನ್ನು ಮಹಾವೀರನ ತರಹ ನಿರ್ಭಯ, ಅಡೋಲ ಮಾಡಿಕೊಳ್ಳಬೇಕಾಗಿದೆ. ಗುಪ್ತ ನೆನಪಿನ ಯಾತ್ರೆಯಲ್ಲಿರ್ಬೇಕಾಗಿದೆ.
ಸರಿ.
ಆಕ್ಚುಲಿ ಈ ವಿನಾಶ ಅನ್ನೋ ಪದ ಕೇಳಿದಾಗ ಸ್ವಲ್ಪ ಏನೊಂಥರ ಭಯ ಅನ್ಸತ್ತೆ. ಇದರ ನಿಜವಾದ ಅರ್ಥವೇನು?
ಸಹಜವಾದ ಪ್ರಶ್ನೆ ಅದು. ಇಲ್ಲಿ ವಿನಾಶ ಅಂದ್ರೆ ಭೌತಿಕ ನಾಶ ಅನ್ನೋದಕ್ಕಿಂತ ಹೆಚ್ಚಾಗಿ ಇದೊಂದು ಮಹಾನ್ ಪರಿವರ್ತನೆ.
ಪರಿವರ್ತನೆ.
ಹೌದು. ಹಳೆಯ ದುಃಖಮಯ ಜಗತ್ತಿನ ಮತ್ತು ನಮ್ಮೊಳಗಿರೋ ಹಳೆಯ ಕೆಟ್ಟ ಸಂಸ್ಕಾರಗಳ ಅಂತ್ಯ. ಒಂದು ಸುಲಭ ಉದಾಹರಣೆ ಅಂದ್ರೆ, ಒಬ್ಬ ಒಳ್ಳೆಯ ಡಾಕ್ಟರ್ ಶರೀರದಲ್ಲಿರೋ ಕ್ಯಾನ್ಸರ್ ಗಡ್ಡೆಯನ್ನ ಆಪರೇಷನ್ ಮಾಡಿ ತೆಗೆದಾಗ ಅದು ಆ ಗಡ್ಡೆಗೆ ವಿನಾಶ ಅಲ್ವಾ?
ಹೌದು.
ಆದರೆ ಶರೀರಕ್ಕೆ ಅದು ಕಲ್ಯಾಣ. ಅದನ್ನು ನೋಡಿ ನಾವು ಭಯಪಡಲ್ಲ, ಬದಲಾಗಿ ನಿರಾಳರಾಗ್ತೀವಿ. ಹಾಗೇನೆ ಈ ಜಗತ್ತಿನ ಪರಿವರ್ತನೆಯನ್ನು ನೋಡಿ ಭಯಪಡೋ ಬದಲು ಸ್ಥಿರವಾಗಿ ಸಾಕ್ಷಿಯಾಗಿ ನೋಡೋ ಸ್ಥಿತಿಯನ್ನೇ ಮಹಾವೀರ ಸ್ಥಿತಿ ಅನ್ನೋದು.
ಹ್ಮ್ ಹ್ಮ್, ಸರಿ, ಅದು ದೊಡ್ಡ ಚಿತ್ರ. ಆದ್ರೆ ಈ ಮಹಾವೀರ ಸ್ಥಿತಿಯನ್ನ ನನ್ನ ದೈನಂದಿನ ಜೀವನದಲ್ಲಿ, ಉದಾಹರಣೆಗೆ ಆಫೀಸ್ ಮೀಟಿಂಗ್ನಲ್ಲಿ ನನ್ನ ಮ್ಯಾನೇಜರ್ ಎಲ್ಲರ ಮುಂದೆ ನನ್ನ ಕೆಲ್ಸವನ್ನ ಅನಾವಶ್ಯಕವಾಗಿ ಟೀಕಿಸಿದಾಗ ನಾನ್ ಹೇಗೆ ತರೋದು? ಆ ಕ್ಷಣದಲ್ಲಿ ನಿರ್ಭಯವಾಗಿ ಅಲುಗಾಡದೆ ಇರೋದು ಹೇಗ್ ಸಾಧ್ಯ?
ಅದಕ್ಕೆ ಉತ್ತರ ಆ ವಾಕ್ಯದ ಎರಡನೇ ಭಾಗದಲ್ಲೇ ಇದೆ.
ಓಹೋ.
ಗುಪ್ತ ನೆನಪಿನ ಯಾತ್ರೆ. ದೈಹಿಕವಾಗಿ ನಾವು ಆ ಮೀಟಿಂಗ್ ರೂಮ್ನಲ್ಲಿ ಇರಬಹುದು, ನಿಜ. ಆದರೆ ಮಾನಸಿಕವಾಗಿ ನಮ್ಮ ಬುದ್ಧಿಯ ಮೂಲಕ ಪರಮಾತ್ಮನ ಜೊತೆ ಕನೆಕ್ಟ್ ಆಗಿರೋದೇ ಗುಪ್ತಯಾತ್ರೆ.
ಅಂಗ್ರೆ?
ಆ ಸನ್ನಿವೇಶವನ್ನ ಒಂದು ನಾಟಕದ ದೃಶ್ಯ ಅಂತ ಭಾವಿಸಿ, ಅವರು ಟೀಕಿಸ್ತಿರೋದು ಪ್ರಾಜೆಕ್ಟ್ ಮ್ಯಾನೇಜರ್ ಅನ್ನೋ ನನ್ನ ಪಾತ್ರಕ್ಕೆ, ಈ ದೇಹಕ್ಕೆ. ಆದರೆ ನಾನು ಯಾರು?
ನಾನು ಆತ್ಮ.
ಕರೆಕ್ಟ್. ನಾನು ಅದರಿಂದ ಬೇರೆಯಾದ ಶಾಂತ ಸ್ವರೂಪ, ಶಕ್ತಿಶಾಲಿ ಆತ್ಮ, ಬಾಬಾರವರ ಮಗು. ಈ ಒಂದು ಯೋಚನೆ ನಮ್ಮ ಮತ್ತು ಆ ಪರಿಸ್ಥಿತಿಯ ನಡುವೆ ಒಂದು ಸುರಕ್ಷಿತ ಅಂತರವನ್ನ ಸೃಷ್ಟಿಸುತ್ತೆ. ಆಗ ಅವರ ಮಾತುಗಳು ನಮ್ಮ ಮನಸ್ಸನ್ನ ಚುಚ್ಚೋದಿಲ್ಲ.
ಓ, ಇದೇ ಅಡೋಲ ಸ್ಥಿತಿ. ಅಂದ್ರೆ ನಮ್ಮ ಗುರುತನ್ನ ಆ ಪಾತ್ರದಿಂದ ಬದಲಿಸಿ ನಮ್ಮ ನಿಜ ಸ್ವರೂಪದಲ್ಲಿ ಸ್ಥಿತರಾಗೋದು.
ನಿಖರವಾಗಿ.
ಆಗ ಬಾಹ್ಯ ಪರಿಸ್ಥಿತಿ ನಮ್ಮ ಆಂತರಿಕ ಸ್ಥಿತಿಯನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ.
ಖಂಡಿತ.
ಆದ್ರೆ ಈ ಸ್ಥಿತಿಯನ್ನು ತಲುಪೋಕೆ ನಮ್ಮ ಒಳಗಿನ ಅತಿದೊಡ್ಡ ಶತ್ರು ಅಂದ್ರೆ ನಮ್ಮ ಅಹಂಕಾರವನ್ನ ಗೆಲ್ಲಬೇಕಲ್ವಾ? ಧಾರಣೆಯ ಎರಡನೇ ಅಂಶ ಬಹುಶಃ ಅದನ್ನೇ ಹೇಳುತ್ತೆ ಅನ್ಸುತ್ತೆ.
ಹೌದು, ಆಂತರಿಕ ಸ್ಥಿರತೆಗೆ ಅತೀ ದೊಡ್ಡ ಅಡ್ಡಿಯೇ ನಮ್ಮ ಅಹಂಕಾರ.
ಹೌದು, ಎರಡನೇ ಅಂಶ ಹೀಗಿದೆ: ಅವ್ಯಕ್ತ ವತನವಾಸಿ ಫರಿಷ್ಠೆಯಾಗಲು ಬೇಹದ್ದಿನ ಸೇವೆಯಲ್ಲಿ ದಧೀಚಿ ಋಷಿಯ ಸಮಾನ ತಮ್ಮ ಮೂಳೆ ಮೂಳೆಯನ್ನು ಸ್ವಾಹ ಮಾಡಬೇಕಾಗಿದೆ.
ಹ್ಮ್
ನಿಜ ಹೇಳ್ಬೇಕಂದ್ರೆ ಈ ದಧೀಚಿ ಋಷಿಯ ಸಮಾನ ಅಂತ ಹೋಲಿಕೆ ಕೇಳಿದಾಗ ಅಬ್ಬಾ, ಇದು ನನಗೆ ಅಸಾಧ್ಯ ಅನ್ಸುತ್ತೆ. ನಮ್ಮಂತ ಸಾಮಾನ್ಯರು ಅಷ್ಟು ದೊಡ್ಡ ತ್ಯಾಗ ಮಾಡಕ್ ಸಾಧ್ಯನಾ? ಇದರ ಮೊದಲ ಹೆಜ್ಜೆ ಹೇಗಿರುತ್ತೆ?
ಇದು ಬಹಳ ಸುಂದರವಾದ ಮತ್ತು ಪ್ರಾಯೋಗಿಕವಾದ ಮಾತು. ಇಲ್ಲಿ ಮೂಳೆ ಅಂದ್ರೆ ನಮ್ಮ ಶರೀರದ ಮೂಳೆಯಲ್ಲ.
ಓಕೆ.
ಬದಲಾಗಿ ದೇಹಾಭಿಮಾನ ಅನ್ನೋ ಗಟ್ಟಿಯಾದ ಅಹಂಕಾರ. ನಾನು ಮತ್ತು ನನ್ನದು ಅನ್ನೋ ಭಾವನೆ ನಮ್ಮ ಅಸ್ತಿತ್ವಕ್ಕೆ ಮೂಳೆಯಷ್ಟು ಗಟ್ಟಿಯಾಗಿದೆ.
ಹೌದು, ನಾನು ಈ ಕೆಲ್ಸ ಮಾಡ್ದೆ, ನನ್ನ ಬುದ್ಧಿವಂತಿಕೆ, ನನ್ನ ಅನುಭವ.
ಹ್ಮ್ ಅದೇ. ಇವೆಲ್ಲವೂ ನಮ್ಮ ವ್ಯಕ್ತಿತ್ವದ ಮೂಳೆಗಳಿದ್ದ ಹಾಗೆ. ದಧೀಚಿ ಋಷಿಗಳು ಲೋಕಕಲ್ಯಾಣಕ್ಕಾಗಿ ತಮ್ಮ ಭೌತಿಕ ಮೂಳೆಗಳನ್ನ ದಾನ ಮಾಡಿದ ಹಾಗೆ ನಾವು ವಿಶ್ವಕಲ್ಯಾಣದ ಸೇವೆಗಾಗಿ ಈ ಸೂಕ್ಷ್ಮ ಅಹಂಕಾರವನ್ನ ಜ್ಞಾನಯಜ್ಞದಲ್ಲಿ ಸಮರ್ಪಿಸಬೇಕು.
ಆದರೆ ಇಲ್ಲೊಂದು ಪ್ರಶ್ನೆ ಬರುತ್ತೆ. ಈ ಅಹಂಕಾರವನ್ನ ಪೂರ್ತಿಯಾಗಿ ಬಿಟ್ಟುಬಿಟ್ರೆ ನಮ್ಮ ವ್ಯಕ್ತಿತ್ವ ಅಥವಾ ಮಹತ್ವಾಕಾಂಕ್ಷೆನೇ ಹೊರಟೋಗಲ್ವಾ? ಒಳ್ಳೆ ಕೆಲ್ಸ ಮಾಡೋಕೆ ಸ್ವಲ್ಪ ಮಟ್ಟಿನ ನಾನು ಮಾಡಬಲ್ಲೆ ಅನ್ನೋ ಆತ್ಮವಿಶ್ವಾಸ ಬೇಕೇ ಬೇಕಲ್ವಾ? ಇದರ ನಡುವಿನ ಸೂಕ್ಷ್ಮ ವ್ಯತ್ಯಾಸವೇನು?
ಅತ್ಯುತ್ತಮ ಪ್ರಶ್ನೆ.
ಇಲ್ಲಿ ಸ್ವಾಹ ಮಾಡಬೇಕಿರೋದು ಆತ್ಮವಿಶ್ವಾಸವನ್ನಲ್ಲ, ಬದಲಾಗಿ ಆ ಕೆಲಸದ ಕೀರ್ತಿಗೆ ಅಂಟುಕೊಳ್ಳೋ ಅಹಂಕಾರವನ್ನ.
ವಾವ್. ಓ, ಸರಿ.
ಜವಾಬ್ದಾರಿಯನ್ನ ಪೂರ್ತಿಯಾಗಿ ತಗೋಬೇಕು, ಆದರೆ ಅದರ ಯಶಸ್ಸಿನ ಕ್ರೆಡಿಟನ್ನ ನನ್ನದು ಅಂತ ಹಿಡಿದಿಟ್ಕೊಳ್ಳಬಾರದು.
ಹ್ಮ್
ಉದಾಹರಣೆಗೆ, ನೀವೊಂದು ಪ್ರಾಜೆಕ್ಟನ್ನ ಯಶಸ್ವಿಗೊಳಿಸಿದ್ದೀರಿ.
ಹ್ಮ್
ಆಗ ಎರಡು ದಾರಿಗಳಿವೆ.
ಹ್ಮ್
ಒಂದು, ನನ್ನಿಂದಲೇ ಇದು ಸಾಧ್ಯವಾಯಿತು ಅಂತ ಭಾವಿಸೋದು.
ಹ್ಮ್ ಹ್ಮ್.
ಇದು ಮೂಳೆ. ಇನ್ನೊಂದು, ಪರಮಾತ್ಮನ ಶಕ್ತಿ ಮತ್ತೆ ಟೀಮ್ನ ಸಹಕಾರದಿಂದ ಇದು ನಡೀತು, ನಾನು ಕೇವಲ ನಿಮಿತ್ತ ಅನ್ನೋ ಭಾವನೆಯಲ್ಲಿರೋದು.
ಹ್ಮ್
ಇದು ಮೂಳೆಗಳನ್ನು ಸ್ವಾಹ ಮಾಡೋದು.
ವಾವ್! ಇದ್ರಲ್ಲಿ ನಮ್ಮ ಜವಾಬ್ದಾರಿಯಾಗಲಿ ಆತ್ಮವಿಶ್ವಾಸವಾಗಲಿ ಕಡಿಮೆ ಆಗಲ್ಲ. ಬದ್ಲಾಗಿ ಫಲಿತಾಂಶದ ಭಾರದಿಂದ ನಾವು ಹಗುರಾಗ್ತೀವಿ.
ನಿಖರವಾಗಿ.
ಯಶಸ್ಸು ಸಿಕ್ಕಾಗ ಅಹಂಕಾರದಿಂದ ಹಿಗ್ಗೋದುಲ್ಲ, ಒಂದು ವೇಳೆ ಸೋಲಾದ್ರೆ ನಿರಾಶೆಯಿಂದ ಕುಗ್ಗೋದೂ ಇಲ್ಲ. ಇದೇ ಫರಿಷ್ತೆಯ ಸಮಾನ ಹಗುರವಾದ ಸ್ಥಿತಿ.
ಹೌದು.
ಹಾಗಾದ್ರೆ ನಾವು ಗುರಿಯನ್ನ ಅರ್ಥ ಮಾಡ್ಕೊಂಡ್ವಿ, ನಿರ್ಭಯ ಅಹಂಕಾರವಿಲ್ಲದ ಸ್ಥಿತಿ. ಆದರೆ ಇದನ್ನ ಸಾಧಿಸೋ ವಿಧಾನ ಯಾವುದು? ಬಹುಶಃ ಇಂದಿನ ವರದಾನದಲ್ಲಿ ನಮ್ಗೆ ಆ ಮಾಸ್ಟರ್ ಕೀ ಸಿಗಬಹುದು.
ಖಂಡಿತವಾಗಿಯೂ. ವರದಾನ ಯಾವಾಗಲೂ ಗುರಿಯನ್ನ ತಲುಪುವ ಸಹಜ ವಿಧಿಯನ್ನೇ ತಿಳಿಸುತ್ತೆ.
ಇಂದಿನ ವರದಾನ ಹೀಗಿದೆ: ಮೊದಲ ಶ್ರೀಮತದಲ್ಲಿ ವಿಶೇಷವಾದ ಗಮನ ಕೊಡುತ್ತಾ ಬುನಾದಿಯನ್ನು ಸಮರ್ಥವನ್ನಾಗಿ ಮಾಡುವಂತಹ ಸಹಜಯೋಗಿ ಭವ. ಆ ಮೊದಲ ಶ್ರೀಮತ ಯಾವುದು?
ಆ ವರದಾನದಲ್ಲೇ ಉತ್ತರ ಸ್ಪಷ್ಟವಾಗಿದೆ. ಬಾಬಾರವರ ಮೊದಲ ಮತ್ತು ಮುಖ್ಯವಾದ ಶ್ರೀಮತ ಒಂದೇ: ತಮ್ಮನ್ನು ಆತ್ಮನೆಂದು ತಿಳಿದುಕೊಂಡು ತಂದೆಯನ್ನ ನೆನಪು ಮಾಡಿರಿ.
ಹ್ಮ್
ಇದೇ ಇದೇ ನಮ್ಮ ಆಧ್ಯಾತ್ಮಿಕ ಜೀವನದ ಅಡಿಪಾಯ. ಯಾವುದೇ ಬಿಲ್ಡಿಂಗ್ಗೆ ಫೌಂಡೇಶನ್ ಎಷ್ಟು ಮುಖ್ಯವೋ, ನಮ್ಮ ಸ್ಥಿತಿಗೆ ಈ ಒಂದು ಅರಿವು ಅಷ್ಟೇ ಮುಖ್ಯ. ನಾನು ಈ ಶರೀರ ಅಂತ ಅಂದ ತಕ್ಷಣವೇ ನಮ್ಮೆಲ್ಲ ಸಮಸ್ಯೆಗಳು ಶುರು.
ನಿಜ.
ಆಗಲೇ ಕೋಪ, ನೋವು, ಅವಮಾನ, ಅಹಂಕಾರ ಎಲ್ಲವೂ ಬರುವುದು. ಆದರೆ ನಾನು ಒಂದು ಚೈತನ್ಯ ಶಕ್ತಿ, ಶಾಂತ ಸ್ವರೂಪ ಆತ್ಮ ಅನ್ನೋ ಅರಿವೇ ನಮ್ಮ ಅಲುಗಾಡದ ಬುನಾದಿ.
ಇದು ಕೇಳೋಕೆ ಸರಳವಾಗಿದೆ. ಆದ್ರೆ ನಮ್ಮ ಹತ್ತಿರದವರೇ ನಮ್ಮನ್ನ ನೋಯಿಸಿದಾಗ ಆತ್ಮಿಕ ಸ್ಮೃತಿಯಲ್ಲಿರೋದು ಬಹಳ ಕಷ್ಟ ಅಲ್ವಾ? ಆ ಭಾವನಾತ್ಮಕ ಸನ್ನಿವೇಶದಲ್ಲಿ ಈ ಬುನಾದಿ ಹೇಗೆ ಸಹಾಯ ಮಾಡುತ್ತೆ?
ಹೌದು, ಇದು ಅತ್ಯಂತ ಪ್ರಾಯೋಗಿಕ ಸವಾಲು.
ಉದಾಹರಣೆಗೆ, ಮನೆಯಲ್ಲಿ ಸಂಗಾತಿ ಸಿಟ್ಟಿಂದ ಏನಾದ್ರೂ ಅಂದಾಗ ಆ ಕ್ಷಣದಲ್ಲಿ ನಾನು ಆತ್ಮ ಅಂತ ನೆನಪಿಸಿಕೊಳ್ಳೋದು ಹೇಗೆ?
ಆ ಕ್ಷಣದಲ್ಲಿ ನಾವು ಮಾಡಬೇಕಾಗಿರೋದು ಕೇವಲ ಒಂದು ಸಣ್ಣ ವಿರಾಮ, ಪಾಸ್. ಅವರು ಮಾತಾಡ್ತಿರುವಾಗ ತಕ್ಷಣ ರಿಯಾಕ್ಟ್ ಮಾಡೋ ಬದಲು ಮನಸ್ಸಲ್ಲೇ ಒಂದು ಕ್ಷಣ ನಿಲ್ಲಿ.
ಒಂದು ಕ್ಷಣ.
ಹೌದು, ಅವರು ಮಾತಾಡ್ತಿರುವುದು ಪತಿ ಅಥವಾ ಪತ್ನಿ ಅನ್ನೋ ಈ ಪಾತ್ರಕ್ಕೆ, ಈ ದೇಹಕ್ಕೆ. ಆ ಮಾತುಗಳು ನನ್ನ ಶಾಂತ ಸ್ವರೂಪವನ್ನ ತಲುಪೋಕೆ ಸಾಧ್ಯವಿಲ್ಲ. ನಾನು ಈ ದೇಹವಲ್ಲ. ಈ ಒಂದು ಯೋಚನೆ ನಮ್ಮ ಪ್ರತಿಕ್ರಿಯೆಯನ್ನ ಸಂಪೂರ್ಣವಾಗಿ ಬದಲಾಯಿಸುತ್ತೆ.
ಕೋಪದ ಬದಲು ಮೌನ ಅಥವಾ ಪ್ರೀತಿಯಿಂದ ಆ ಪರಿಸ್ಥಿತಿಯನ್ನ ನಿಭಾಯಿಸೋ ಶಕ್ತಿ ಬರುತ್ತೆ.
ಕರೆಕ್ಟ್. ಇದೇ ಸಹಜ ಯೋಗ.
ಇದಕ್ಕಾಗಿ ಬೆಟ್ಟದ ಮೇಲೆ ಹೋಗಿ ಕೂರ್ಬೇಕಾಗಿಲ್ಲ. ಆ ಕ್ಷಣದಲ್ಲಿ, ಆ ಪರಿಸ್ಥಿತಿಯ ಮಧ್ಯದಲ್ಲಿ ಒಂದು ಸ್ಮೃತಿಯನ್ನ ಬದಲಾಯಿಸೋದು.
ಅಂದ್ರೆ ಪ್ರತಿಕ್ರಿಯಿಸೋ ಮೊದಲು ಆ ಒಂದು ಕ್ಷಣದ ಅಂತರವನ್ನ ಸೃಷ್ಟಿಸೋದು, ಆ ಅಂತರದಲ್ಲಿ ನಮ್ಮ ನಿಜ ಸ್ವರೂಪದ ಸ್ಮೃತಿಯನ್ನ ತರೋದು.
ಹೌದು, ಇದು ಅಭ್ಯಾಸವಾದಂತೆ ನಮ್ಮ ಬುನಾದಿ ಗಟ್ಟಿಯಾಗುತ್ತೆ.
ಆಗ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಾಗ ಆಗೋ ಚಡಪಡಿಕೆಯಾಗ್ಲಿ, ಬೇರೆಯವರ ಟೀಕೆಗಳಾಗ್ಲಿ ನಮ್ಮನ್ನ ಅಲುಗಾಡಿಸೋಕೆ ಸಾಧ್ಯವಿಲ್ಲ.
ನಿಖರವಾಗಿ. ಯಾವಾಗ ಈ ಅಡಿಪಾಯ ಗಟ್ಟಿಯಾಗಿರುತ್ತದೆಯೋ ಆಗ ನೆನಪು ಮಾಡೋದು ಕಷ್ಟ ಅನ್ಸಲ್ಲ, ಅದು ಸಹಜವಾಗಿ ಬಿಡುತ್ತೆ.
ಅದ್ಭುತ. ಹಾಗಾದ್ರೆ ನಾವು ಗುರಿಯನ್ನ, ಧಾರಣೆ ಮತ್ತು ಅದನ್ನ ತಲುಪೋ ವಿಧಾನವನ್ನ, ವರದಾನ ನೋಡಿದ್ವಿ. ಈಗ ನಾವು ಪ್ರೋಗ್ರೆಸ್ ಮಾಡ್ತಿದ್ದೀವಾ ಇಲ್ವಾ ಅಂತ ತಿಳಿಯೋದು ಹೇಗೆ? ಬಹುಶಃ ಇಂದಿನ ಸ್ಲೋಗನ್ ಅದಕ್ಕೆ ಒಂದು ಪರ್ಫೆಕ್ಟ್ ದೈನಂದಿನ ಚೆಕ್ಲಿಸ್ಟ್ ಕೊಡುತ್ತೆ.
ಹೌದು, ಸ್ಲೋಗನ್ ನಮ್ಮ ಪ್ರಗತಿಯನ್ನ ಅಳೆಯೋ ಒಂದು ಮೀಟರ್ ಇದ್ದಾಗೆ.
ಇಂದಿನ ಸ್ಲೋಗನ್ ಬಹಳ ಪ್ರಾಯೋಗಿಕವಾಗಿದೆ. ಕರ್ಮವು ಆತ್ಮನ ದರ್ಶನ ಮಾಡಿಸುವಂತಹ ದರ್ಪಣವಾಗಿದೆ. ಆದ್ದರಿಂದ ಕರ್ಮದ ಮೂಲಕ ಶಕ್ತಿ ಸ್ವರೂಪವನ್ನು ಪ್ರತ್ಯಕ್ಷಗೊಳಿಸಿರಿ. ನಮ್ಮ ಕರ್ಮಗಳು ನಮ್ಮ ಆತ್ಮನ ಕನ್ನಡಿಯಲ್ಲಿ ಹೇಗೆ ತೋರಿಸುತ್ತೆ?
ನಮ್ಮ ಪ್ರತಿಯೊಂದು ಆಕ್ಷನ್ ನಮ್ಮ ಒಳಗಿನ ಸ್ಥಿತಿಯ ಪ್ರತಿಬಿಂಬ. ಕನ್ನಡಿಯಲ್ಲಿ ನಮ್ಮ ಮುಖ ಹೇಗಿದೆಯೋ ಹಾಗೆ ಕಾಣಿಸುತ್ತಲ್ವಾ? ಹಾಗೇನೆ ನಮ್ಮ ಕರ್ಮಗಳು ನಮ್ಮ ಆತ್ಮದ ಗುಣಗಳನ್ನ ಜಗತ್ತಿಗೆ ತೋರಿಸುತ್ತೆ.
ಹ್ಮ್
ಶಾಂತವಾಗಿರೋ ಆತ್ಮದ ಮಾತು, ನಡಿಗೆ, ವ್ಯವಹಾರ ಎಲ್ಲವೂ ಶಾಂತವಾಗಿರುತ್ತೆ. ಕೋಪದ ಸಂಸ್ಕಾರ ಇರೋ ಆತ್ಮದ ಪ್ರತಿಯೊಂದು ಕೆಲಸದಲ್ಲೂ ಆತುರ, ಬಿರುಸುತನ ಕಾಣಿಸುತ್ತೆ.
ನಿಜ. ನಾವು ಯಾರು ಅಂತ ಜಗತ್ತಿಗೆ ಹೇಳ್ಬೇಕಾಗಿಲ್ಲ, ನಮ್ಮ ಕರ್ಮಗಳೇ ಅದನ್ನ ಸಾಬೀತುಪಡಿಸ್ತವೆ.
ಹೌದು.
ಈ ಕರ್ಮದ ಕನ್ನಡಿ ಎಂದಾಗ ನನ್ಗೆ ಮೊನ್ನೆ ನಡೆದ ಒಂದು ಘಟನೆ ನೆನ್ಪಾಯ್ತು. ನಾನು ಬಹಳ ಅವಸರದಲ್ಲಿ ಏನನ್ನೋ ಹುಡುಕ್ತಿದ್ದೆ, ಸಿಗ್ದಿದ್ದಾಗ ಮನೆಯವರ ಮೇಲೆ ಸಿಡಿಮಿಡಿಗೊಂಡೆ.
ಓ,
ನನ್ನ ಆ ಗಡಿಬಿಡಿಯೇ ನನ್ನ ಕರ್ಮವಾಗಿತ್ತು ಮತ್ತು ಅದು ನನ್ನ ಅಶಾಂತ ಆತ್ಮದ ಪ್ರತಿಬಿಂಬವಾಗಿತ್ತು. ಆಮೇಲೆ ಯೋಚಿಸಿದಾಗ ನನಗೆ ಮುಜುಗರವಾಯಿತು.
ಬಹಳ ಒಳ್ಳೆ ಉದಾಹರಣೆ. ಸ್ಲೋಗನ್ನ ಎರಡನೇ ಭಾಗ ಇನ್ನೂ ಮುಖ್ಯವಾಗಿದೆ.
ಯಾವುದು?
ಕರ್ಮದ ಮೂಲಕ ಶಕ್ತಿ ಸ್ವರೂಪವನ್ನು ಪ್ರತ್ಯಕ್ಷಗೊಳಿಸಿರಿ. ಇಲ್ಲಿ ಶಕ್ತಿ ಅಂದ್ರೆ ಅಧಿಕಾರ ಅಥವಾ ತೋಳುಬಲ ಅಲ್ಲ, ಇದು ಆಧ್ಯಾತ್ಮಿಕ ಶಕ್ತಿ.
ಉದಾಹರಣೆಗೆ?
ಉದಾಹರಣೆಗೆ ಸಹನೆ ಒಂದು ಶಕ್ತಿ. ನಮ್ಮ ಕೊಲೀಗೊಂದು ತಪ್ಪನ್ನ ಪದೇ ಪದೇ ಮಾಡಿದಾಗ ಅವ್ರ ಮೇಲೆ ಕೋಪಗೊಳ್ಳೋ ಬದಲು ಶಾಂತವಾಗಿ ಅವ್ರಿಗೆ ಸಹಾಯ ಮಾಡೋದು, ಅದು ಸಹನಾಶಕ್ತಿಯ ಪ್ರದರ್ಶನ.
ಹೌದು.
ಮನೆಯಲ್ಲಿ ಮಗು ಹಠ ಮಾಡಿದಾಗ ಸಿಟ್ಟಿನಿಂದ ಹೊಡೆಯೋ ಬದಲು ಪ್ರೀತಿಯಿಂದ ಸಮಾಧಾನ ಮಾಡಿ ವಿಷಯವನ್ನ ಅರ್ಥ ಮಾಡಿಸೋದು ಸಮಾಳಾಯಿಸುವ ಶಕ್ತಿಯ ಪ್ರದರ್ಶನ.
ಸರಿ, ಆದ್ರೆ ಕೆಲವೊಮ್ಮೆ ನಾವು ಶಾಂತವಾಗಿರ್ಲೋ ಪ್ರಯತ್ನಿಸಿದ್ರೂ ನಮ್ಮ ಕೆಲ್ಸದಲ್ಲಿ ತಪ್ಪುಗಳಾಗುತ್ತೆ. ಆಗ ನಮ್ಮ ಕರ್ಮವು ನಮ್ಮ ಅಸಮರ್ಥತೆಯನ್ನ ತೋರ್ಸಿದ ಹಾಗಾಗಲ್ವಾ?
ಇಲ್ಲ, ಇಲ್ಲಿ ಕರ್ಮದ ಫಲಿತಾಂಶಕ್ಕಿಂತ ಕರ್ಮ ಮಾಡುವಾಗ ನಮ್ಮ ಸ್ಥಿತಿ ಹೇಗಿತ್ತು ಅನ್ನೋದು ಮುಖ್ಯ.
ತಪ್ಪುಗಳು ಎಲ್ಲರಿಂದಲೂ ಆಗುತ್ತೆ. ಆದರೆ ತಪ್ಪಾದಾಗ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದು ನಮ್ಮ ಶಕ್ತಿ ಸ್ವರೂಪವನ್ನು ತೋರಿಸುತ್ತೆ.
ಓ, ಹಾಗೆ.
ಹೌದು. ಕೆಲಸದಲ್ಲಿ ತಪ್ಪಾದಾಗ ಅದನ್ನು ಒಪ್ಕೊಂಡು ಕ್ಷಮೆ ಕೇಳಿ ಸರಿಪಡಿಸೋಕೆ ಪ್ರಯತ್ನಿಸೋದು ಸತ್ಯತೆಯ ಶಕ್ತಿಯ ಪ್ರದರ್ಶನ. ಅದನ್ನ ಮುಚ್ಚಾಕೋಕೆ ಪ್ರಯತ್ನಿಸೋದು ಭಯದ ಪ್ರದರ್ಶನ. ಹೀಗೆ ನಮ್ಮ ಪ್ರತಿಯೊಂದು ಕರ್ಮವೂ ನಮ್ಮ ಆತ್ಮನ ಗುಣಮಟ್ಟವನ್ನು ತೋರಿಸೋ ಕನ್ನಡಿಯಾಗುತ್ತೆ.
ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆ ದಿನವನ್ನ ಹೇಗೆ ರೂಪಿಸ್ಬೇಕು ಅನ್ನೋಕೆ ಒಂದು ಸ್ಪಷ್ಟವಾದ ರೋಡ್ ಮ್ಯಾಪ್ ಕೊಟ್ಟ ಹಾಗೆ ಆಯ್ತು.
ಹೌದು.
ಮಹಾವೀರನಂತೆ ನಿರ್ಭಯವಾಗಿರೋದು, ದಧೀಚಿ ಋಷಿಯಂತೆ ಅಹಂಕಾರವನ್ನ ತ್ಯಜಿಸೋದು ನಮ್ಮ ಗುರಿ.
ಹ್ಮ್
ಆತ್ಮಸ್ಮೃತಿಯ ಬುನಾದಿಯನ್ನ ಗಟ್ಟಿ ಮಾಡೋದು, ಅದನ್ನ ಸಾಧಿಸೋ ವಿಧಾನ ಮತ್ತು ನಮ್ಮ ಪ್ರತಿಯೊಂದು ಕರ್ಮವನ್ನು ಶ್ರೇಷ್ಠವಾಗಿಸೋದು ನಮ್ಮ ದೈನಂದಿನ ಅಭ್ಯಾಸ.
ಹೌದು. ಈ ಧಾರಣೆ ವರದಾನ ಮತ್ತು ಸ್ಲೋಗನ್ ಒಂದು ಕಂಪ್ಲೀಟ್ ಪ್ಯಾಕೇಜ್. ಗುರಿ, ವಿಧಾನ ಮತ್ತು ಮಾಪಕ ಇವುಗಳನ್ನು ದಿನವಿಡೀ ಸ್ಮೃತಿಯಲ್ಲಿಟ್ಕೊಂಡ್ರೆ ಯಶಸ್ಸು ಖಂಡಿತ.
ಈ ಚರ್ಚೆಯನ್ನ ಮುಗಿಸೋ ಮುನ್ನ ಕೇಳುಗರಿಗೆ ಒಂದು ಚಿಂತನೆಗಾಗಿ ಪ್ರಶ್ನೆ.
ಖಂಡಿತ. ಇಂದಿನ ಸ್ಲೋಗನ್ ಹೇಳೋ ಹಾಗೆ ಕರ್ಮವು ಆತ್ಮನ ದರ್ಶನ ಮಾಡಿಸುವ ದರ್ಪಣ. ಹಾಗಾದರೆ ಇಂದಿನ ದಿನದಲ್ಲಿ ನಾವು ಮಾಡೋ ಪ್ರತಿಯೊಂದು ಸಣ್ಣ ಕರ್ಮದ ಮೊದಲು,
ಒಂದು ಇಮೇಲ್ ಕಳುಹಿಸುವಾಗ ಇರ್ಲಿ.
ಹೌದು, ಅಥವಾ ಮನೆಯವರೊಂದಿಗೆ ಮಾತನಾಡುವಾಗ ಇರಲಿ, ಒಂದು ಕ್ಷಣ ನಿಂತು ಈ ನನ್ನ ಕರ್ಮವು ಕನ್ನಡಿಯಲ್ಲಿ ನನ್ನ ಆತ್ಮದ ಯಾವ ಸ್ವರೂಪವನ್ನು ತೋರಿಸಬಹುದು? ಶಾಂತ ಸಹನಾಶೀಲ ಸ್ವರೂಪವನ್ನೇ ಅಥವಾ ಅಶಾಂತ ಅಸಹನೆಯ ಸ್ವರೂಪವನ್ನೇ ಅಂತ ನಮ್ಮನ್ನೇ ನಾವು ಕೇಳ್ಕೊಂಡ್ರೆ ಹೇಗೆ?
ಅದ್ಭುತವಾದ ಯೋಚನೆ.
ಈ ಒಂದು ಎಚ್ಚರಿಕೆ ನಮ್ಮನ್ನ ಪರಿಸ್ಥಿತಿಗಳಿಗೆ ಪ್ರತಿಕ್ರಿಯಿಸುವವರಿಂದ ನಮ್ಮ ಶ್ರೇಷ್ಠ ಭಾಗ್ಯವನ್ನು ರಚಿಸುವರನ್ನಾಗಿ ಮಾಡುತ್ತೆ.
ಓಂ ಶಾಂತಿ.
ಓಂ ಶಾಂತಿ.